ಹಾಯ್ ಎವ್ರಿವನ್, ಸಮ್ಮರ್ ಬಂತು, ice cream ತಿನ್ನಬೇಕು, ಕುಲ್ಫಿ ತಿನ್ನಬೇಕು ಅಂತ ಯಾರೆಲ್ಲ ಅಂದ್ಕೊಳ್ತಾ ಇದ್ದೀರಾ? ಹಾಗಿದ್ರೆ ಬನ್ನಿ, ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ಮನೆಯಲ್ಲೇ ಹೆಲ್ದಿಯಾಗಿ ಬಾದಾಮ್ ಕುಲ್ಫಿನ ಮಾಡೋದು ಹೇಗೆ ಅಂತ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಸೊ ನಾವಿವತ್ತು ಹೆಲ್ದಿಯಾಗಿ ಬಾದಾಮ್ ಕುಲ್ಫಿನ ಮಾಡೋದಕ್ಕೆ ಫಸ್ಟು ಹಾಲನ್ನು ತೊಗೊಳ್ಬೇಕಾಗುತ್ತೆ. ನಾನಿಲ್ಲಿ ಅರ್ಧ ಲೀಟರ್ಗಿಂತ ಕಡಿಮೆ ಹಾಲನ್ನ ತೊಗೊಂಡಿದ್ದೀನಿ. ನೀವು ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟನ್ನು ತೊಗೊಳ್ಬೋದು. ನಾನಿಲ್ಲಿ ಶುಗರ್ ಹಾಕ್ಕೊಳ್ತಾ ಇದ್ದೀನಿ ಒಂದು ಕಪ್ಪಷ್ಟು. ನೀವು ಟೇಸ್ಟ್ನ ನೋಡಿಬಿಟ್ಟು ಕಡಿಮೆ ಶುಗರ್ ಬೇಕಂದ್ರೂ ಹಾಕೋಬೋದು, ಜಾಸ್ತಿ ಬೇಕಂದ್ರೂ ಹಾಕ್ಕೊಳ್ಬೋದು. ಇದನ್ನ ಹೀಗೆ ಮಿಕ್ಸ್ ಮಾಡ್ತಾಯಿರಿ. ಈ ಹಾಲು ಏನು ತಗೊಂಡಿದ್ದೀರಲ್ವ ನೀವು, ಇದು ಚೆನ್ನಾಗಿ ಕುದಿಬೇಕು. ಅದು ಎಷ್ಟು ಕುದಿಬೇಕಂದ್ರೆ ಈ ಹಾಲು ಅರ್ಧದಷ್ಟು ಆಗಬೇಕು. ಆವಾಗ ಮಾತ್ರ ನಿಮಗೆ ಒಂದು ಪರ್ಫೆಕ್ಟಾಗಿರೋ ಬಾದಾಮ್ ಕುಲ್ಫಿ ಮಾಡೋದಕ್ಕೆ ಆಗೋದು. ನಾನಿಲ್ಲಿ ಒಂದು ಸ್ಪೂನಷ್ಟು ಸಪ್ಪೆ ಕೋವಾನ ಹಾಕ್ಕೊಳ್ತಾ ಇದ್ದೀನಿ. ನೀವು ಇದನ್ನು ಹಾಕ್ಕೊಂಡ್ರೂ ನಡೆಯುತ್ತೆ, ಇಲ್ಲಾಂದ್ರೂ ಸ್ಕಿಪ್ ಮಾಡ್ಕೊಳ್ಬೋದು. ಹಾಗೆ ನಾನಿಲ್ಲಿ ಎಮ್ ಟಿ ಆರ್ ಅವರ ಬಾದಾಮ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಮನೆಯಲ್ಲೇ ಮಾಡಿರೋ ಅಂಥ ಬಾದಾಮ್ ಪೌಡರ್ನ ಕೂಡ ಮಿಕ್ಸ್ ಮಾಡ್ಕೊಳ್ಬೋದು, ಇದು ಆಪ್ಷನಲ್, ಓಕೆನಾ? ಸೊ ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕೋವಾ ಹಾಕಿರೋದ್ರಿಂದ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಸೊ ನಿಮಗೆ ತುಂಬ ಪೇಷನ್ಸಿಂದ ಕಾಯೋದಕ್ಕಾಗಿಲ್ಲ ಇದು ಅರ್ಧದಷ್ಟಾಗೋವರೆಗೂ ಅಂದರೆ ಕಾರ್ನ್ಫ್ಲೋರ್ನ ಮಿಕ್ಸ್ ಮಾಡಿರೋಂಥ ನೀರನ್ನು ಇದಕ್ಕೆ ನೀವು ಮಿಕ್ಸ್ ಮಾಡ್ಕೊಳ್ಬೋದು. ಬಟ್ ನಾನಿಲ್ಲಿ ಹಾಗೆ ವೆಯ್ಟ್ ಮಾಡಿ ಅರ್ಧದಷ್ಟು ಆಗೋವರೆಗೂ ವೆಯ್ಟ್ ಮಾಡ್ತಾಯಿದ್ದೀನಿ. ಸಮ್ಮರ್ ಹಾಲಿಡೇಸಲ್ಲಂತೂ ಮಕ್ಕಳು ice cream ತಿನ್ನೋದನ್ನು ಮಿಸ್ ಮಾಡೋದೇ ಇಲ್ಲ. ಬಟ್ ಎಲ್ಲರಿಗೂ ಇವಾಗ ಹೊರಗಡೆ ತಿನ್ನೋದ್ರಿಂದ ಅಷ್ಟು ಹೆಲ್ದಿ ಅಲ್ಲ, ಯಾಕಂದರೆ ಕೋಲ್ಡ್ ಆಗುತ್ತೆ, ಹಾಗೆ ಅವ್ರು ಯಾವ ರೀತಿ ಹೈಜೀನ್ ಆಗಿ ಮಾಡಿರ್ತಾರೋ ಇಲ್ವೋ ಅಂತ ಗೊತ್ತಿರೋದಿಲ್ಲ. ಸೊ ನಿಮಗೆ ಆ ಟೆನ್ಷನ್ ಬೇಡ ಅಂತ ಹೇಳಿದ್ರೆ ನೀವು ಇದನ್ನು ತುಂಬ ಈಸಿಯಾಗಿ ಮನೆಯಲ್ಲಿ ಮಾಡ್ಬೋದು. ಹಾಗೆ ನಾನಿಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದ್ರ ಜೊತೆ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ. ನಾನಿಲ್ಲಿ ಒಂದು ಗ್ಲಾಸಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಇಲ್ಲಿ ಎಷ್ಟು ಉದ್ದದ ಕುಲ್ಫಿ ಬೇಕು ಅಷ್ಟು ಉದ್ದದ ಗ್ಲಾಸ್ಗಳನ್ನ ಹಾಕ್ಕೊಳ್ಬೋದು. ಈಗ ನಾನಿಲ್ಲಿ ಕುದಿಸಿರೋಂಥ ಹಾಲನ್ನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಥಿಕ್ಕಾಗಿದೆ ಇದು, ಅಷ್ಟು ಗಟ್ಟಿಯಾಗಿ ನಿಮಗೆ ಬರಬೇಕು, ಅಷ್ಟು ಕುದಿಸ್ಬೇಕು ನೀವು. ಜಾಸ್ತಿ ಕುದಿಸಿದಷ್ಟು ನಿಮಗೆ ಕುಲ್ಫಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನಿಮಗೆ ಹೊರಗಡೆ ಏನು ತಿಂತೀರಾ ಬಾದಾಮ್ ಕುಲ್ಫಿ ಸೇಮ್ ಡಿಟೋ ಅದೇ ರೀತಿ ಬರುತ್ತೆ. ಸೊ ನಾನಿಲ್ಲಿ ಎಲ್ಲ ಗ್ಲಾಸ್ಗಳಿಗೂ ಹಾಕ್ಕೊಂಡಿದ್ದೇನೆ. ಸೊ ಅದ್ರ ಮೇಲೆ ಕೂಡ ನಾನು ಡ್ರೈ ಫ್ರೂಟ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್ಲು, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಎಲ್ಲ ಹಾಕ್ಕೊಂಡ್ಮೇಲೆ ನಿಮಗೆ ಫುಡ್ ರ್ಯಾಪ್ ಅಂತ ಬರುತ್ತೆ. ಅದರ್ವೈಸ್ ನೀವು ಯಾವುದೇ ಪ್ಲಾಸ್ಟಿಕ್ ಕವರ್ಸ್ ಇರ್ಬೋದು, ಮನೆಯಲ್ಲಿ ಅವೈಲೇಬಲ್ ಇರುವಂಥ ಕವರ್ಸ್ನ ಈ ರೀತಿ ಕ್ಲೋಸ್ ಮಾಡಬೇಕು. Because ನೀವು ಹಾಗೇ ಇದನ್ನು ಫ್ರಿಡ್ಜಲ್ಲಿ ಫ್ರೀಝರಲ್ಲಿ ಇಟ್ಟಾಗ ಈ ರೀತಿ ರ್ಯಾಪ್ ಮಾಡದೆ ಹಾಗೆ ಇಟ್ಟರೆ ನಿಮಗೆ ಕಲ್ಲು ಥರ ಗಟ್ಟಿಯಾಗಿಬಿಡುತ್ತೆ. ಸೊ ಈ ರೀತಿ ಸಾಫ್ಟಾಗಿ ಬರಬೇಕು ಅಂತ ಹೇಳಿದ್ರೆ ಈ ರೀತಿ ಮಾಡಿಬಿಟ್ಟು ಕ್ಲೋಸ್ ಮಾಡಿ ice cream ಸ್ಟಿಕ್ ಅಥವಾ ಸ್ಪೂನ್ಸ್ ಹೆಲ್ಪ್ ತಗೊಂಡು ಇದನ್ನು ಈ ರೀತಿ ಮಾಡ್ಕೊಳ್ಬೇಕು. ಸೊ ನೋಡಿ, ನಿಮಗೆ ಸೂಪರ್ ಯಮ್ಮಿ ಆಗಿರೋವಂಥ ಬಾದಾಮ್ ಕುಲ್ಫಿ ರೆಡಿಯಾಗಿದೆ. ಇದನ್ನು ಫ್ರೀಝರಲ್ಲಿ ಒಂದು ಟೆನ್ ಅವರ್ಸ್ ಇಟ್ಟರೆ ಸಾಕು, ನಿಮಗೆ ಸೂಪರ್ ಟೇಸ್ಟಿಯಾಗಿರೋಂಥ ಸೇಮ್ ಟು ಸೇಮ್ ನಿಮಗೆ ಹೊರಗಡೆ ಏನು ತೊಗೊಂಡು ತಿಂತೀರಲ್ವ ಬಾದಾಮ್ ಕುಲ್ಫಿ, ಅದೇ ಟೇಸ್ಟ್ ಬರುತ್ತೆ. ಸೊ ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you all.